Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, pregnancyಯಲ್ಲಿ TIFFA Scan ಅನ್ನೋದು ಯಾವಾಗ ಮಾಡ್ತಾರೆ, ಅದನ್ನು ಮಾಡುವಂಥ ಅವಶ್ಯಕತೆ ಇದೆಯಾ, ಅದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. TIFFA Scan ಅಂದರೆ ಟಾರ್ಗೆಟೆಡ್ ಇಮೇಜಿಂಗ್ ಫಾರ್ ಅನಾಮಲೀಸ್. ಇದನ್ನು ಲೆವೆಲ್ 2 ಸ್ಕ್ಯಾನ್ ಅನಾಮಲೀಸ್ ಅಂತಲೂ ಸಹ ಕರಿತೀವಿ. ಈ ಒಂದು TIFFA Scan ಅನ್ನೋದು ಸೆಕೆಂಡ್ ಟ್ರೈಮಿಸ್ಟರಲ್ಲಿ ತೆಗಿತಾರೆ. ಇದನ್ನು ಮಾಡೋದ್ರಿಂದ ಹುಟ್ಟುವಂಥ ಮಗು ನಾರ್ಮಲ್ ಆಗಿ ಇದೆಯಾ, ಏನಾದರೂ ಅನಾಮಲೀಸ್ ಇದೆಯಾ, ಹುಟ್ಟುವಂಥ ಮಗುವಿನ ಒಂದು ಆರ್ಗನ್ಸ್ಗೆ ಏನಾದರೂ ತೊಂದರೆ ಇದೆಯಾ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು TIFFA ಸ್ಕ್ಯಾನನ್ನು ಸಜೆಸ್ಟ್ ಮಾಡ್ತಾರೆ. ಇದನ್ನು 18 to 23 weeks ಮಧ್ಯದಲ್ಲಿ ತೆಗೆಯಲಾಗುತ್ತೆ. ಇದು ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಈ ಒಂದು TIFFA ಸ್ಕ್ಯಾನನ್ನು ಸಜೆಸ್ಟ್ ಮಾಡ್ತಾರೆ. ಈ ಒಂದು TIFFA Scan ಮಾಡಿಸೋದ್ರಿಂದ ಇಂಟರ್ನಲ್ ಆರ್ಗನ್ಸ್ ಲೈಕ್ ಹಾರ್ಟಲ್ಲಿ ಇರುವಂಥ ಏನಾದರೂ ಸಮಸ್ಯೆಗಳು, ಹಾರ್ಟಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ, ಬ್ಯಾಕ್ ಬೋನ್ ಕರೆಕ್ಟಾಗಿ ಇದೆಯಾ, ಅಥವಾ ಅಲ್ಲೇನಾದರೂ ಒಂದು ಇಶ್ಯೂಸ್ ಇದೆಯಾ, ಬ್ರೈನ್ ಹರ್ನಿಯಾ ಪ್ರಾಬ್ಲಮ್ಸ್ ಅಥವಾ ಬ್ರೈನ್ ಅನ್ನೋದು ಸರಿಯಾಗಿ ಡೆವಲಪ್ ಆಗಿದೆಯಾ, ಅದ್ರ ಜೊತೆಗೆ ಎಕ್ಸ್ಟರ್ನಲ್ ಆರ್ಗನ್ಸ್ ಕಾಲು ಮತ್ತು ಕೈಗಳು ಸರಿಯಾಗಿ ಗ್ರೋತ್ ಆಗಿದೆಯಾ, ಆಗ್ತಾ ಇದೆಯಾ, ಇಯರ್ ಗ್ರೋತ್ ಕರೆಕ್ಟಾಗಿ ಇದೆಯಾ, ಇವುಗಳನ್ನೆಲ್ಲದಕ್ಕೂ ತಿಳ್ಕೊಳ್ಳೋದಕ್ಕೆ ಈ ಒಂದು TIFFA ಸ್ಕ್ಯಾನನ್ನು ಡಾಕ್ಟರು 5th ಮಂತಲ್ಲಿ ಸಜೆಸ್ಟ್ ಮಾಡ್ತಾರೆ. ಇದ್ರ ಜೊತೆಗೆ ಪ್ಲೆಸೆಂಟಾ ಒಂದು ಪೊಸಿಷನ್ ಅನ್ನೋದು ಎಲ್ಲಿ ಇದೆ, ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಲೆವೆಲ್ಸ್ ಕರೆಕ್ಟಾಗಿದೆಯಾ, ಇದನ್ನು ಸಹ ತಿಳ್ಕೊಳ್ಳೋದಕ್ಕೆ ಯೂಸ್ಫುಲ್ ಆಗಿರುತ್ತೆ. ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಏನಾದರೂ ಇದೆಯಾ, ಅಥವಾ ಅದನ್ನು ಡೌನ್ ಸಿಂಡ್ರೋಮ್ ಅಂತ ಕರಿತೀವಿ, ಆ ಥರ ಇಶ್ಯೂಸ್ ಏನಾದರೂ ಇದೆಯಾ ಅಂತಲೂ ಸಹ ಈ ಒಂದು TIFFA ಸ್ಕ್ಯಾನಿಂದ ತಿಳಿದು ಬರುತ್ತೆ. ಈ TIFFA Scan ಅನ್ನೋದು ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡಿಯೂ ಸಹ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ 30 ಇಯರ್ಸ್ ನಂತರ ಲೇಟ್ ಪ್ರೆಗ್ನೆನ್ಸಿ ಬರುವಂಥವ್ರಿಗೆ, ಲೇಟ್ ಪ್ರೆಗ್ನೆನ್ಸಿ ಆಗುವಂಥವ್ರಿಗೆ, ಅದ್ರ ಜೊತೆಗೆ ರಿಲೇಷನಲ್ಲಿ ಮದುವೆ ಆಗಿರುವಂಥವ್ರಿಗೆ, ಅಥವಾ ಫಸ್ಟ್ ಒಂದು ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆನ್ಸಿ ಹಿಸ್ಟ್ರಿಯಲ್ಲಿ ಏನಾದರೂ ಮಿಸ್ಕ್ಯಾರೇಜಸ್ಸು ಕಾಂಪ್ಲಿಕೇಶನ್ ಇರುವಂಥವರು ಈ ಒಂದು TIFFA ಸ್ಕ್ಯಾನನ್ನು ತಪ್ಪದೇ ಮಾಡಿಸ್ಕೋಬೇಕು. ಈ ಒಂದು TIFFA Scan ಅನ್ನೋದನ್ನು ಹೇಗೆ ಮಾಡ್ತಾರೆ ಅಂತ ನೋಡೋದಾದರೆ, ಇದು ಸೇಮ್ ultrasound scan ರೀತಿಯೇ ಇರುತ್ತೆ. ಇದನ್ನು ಮಾಡಿಸ್ಕೋಬೇಕಾದ್ರೆ ಪ್ರೆಗ್ನೆಂಟ್ ಲೇಡೀಸು ಕಂಫರ್ಟಬಲ್ ಫ್ರೀ ಆಗಿರುವಂಥ ಕ್ಲೋತ್ಸನ್ನು ವೇರ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಪ್ಲೆಂಟಿ ಆಫ್ ವಾಟರನ್ನು ಕುಡಿಬೇಕು. ಗರ್ಭಕೋಶದಲ್ಲಿ ನೀರಿನ ಅಂಶ ಜಾಸ್ತಿ ಇದ್ರೇ ಒಂದು ಸ್ಕ್ಯಾನ್ ಅನ್ನೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ನೀರು ಚೆನ್ನಾಗಿ ಕುಡಿದು ಈ ಸ್ಕ್ಯಾನನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಕು. ಅದನ್ನು ಡಾಕ್ಟ್ರು ಸಹ ನಿಮಗೆ ಹೇಳ್ತಾರೆ. ಸ್ಕ್ಯಾನ್ ಮಾಡೋ ಸಮಯದಲ್ಲಿ ಒಂದು ಹೊಟ್ಟೆ ಭಾಗದಲ್ಲಿ ಒಂದು ಜೆಲ್ಲನ್ನು ಅಪ್ಲೈ ಮಾಡ್ತಾರೆ. ಹೊಟ್ಟೆ ಭಾಗದಲ್ಲಿ ಟ್ರಾನ್ಸ್ಯೂಡರ್ ಫೋಮ್ ಅನ್ನೋದು ಒಂದು ಹ್ಯಾಂಡ್ ಮಿಷಿನ್ ರೀತಿ ಇರುತ್ತೆ. ಅದನ್ನು ಹೊಟ್ಟೆ ಭಾಗದಲ್ಲಿ ನಿಧಾನಕ್ಕೆ ಆಪ್ರೇಟನ್ನು ಮಾಡ್ತಾರೆ. ಅದರ ವೇವ್ಸ್ ಮುಖಾಂತರ ಒಂದು ಕಂಪ್ಯೂಟರ್ ಸ್ಕ್ರೀನಲ್ಲಿ ಗರ್ಭದಲ್ಲಿರುವಂಥ ಮಗುವಿನ ಪ್ರತಿಯೊಂದು ಮೂಮೆಂಟ್ಸು ಮತ್ತು ಆರ್ಗನ್ಸ್ ಎಲ್ಲ ಕ್ಲಿಯರ್ ಆಗಿ ಒಂದು TIFFA ಸ್ಕ್ಯಾನಲ್ಲಿ ನಮಗೆ ತಿಳಿಯುತ್ತೆ. ಈ ಒಂದು ಸ್ಕ್ಯಾನನ್ನು ಮಾಡಿಸೋದಕ್ಕೆ ಕನಿಷ್ಠ ಪಕ್ಷ 20 ನಿಮಿಷ ಬೇಕಾಗುತ್ತೆ. ಇದರ ಕಾಸ್ಟು ನೀವು ಇರುವಂಥ ಪ್ಲೇಸು ಅಥವಾ ನೀವು ಹೋಗುವಂಥ ಜಾಗದ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ 2000 3000ವರೆಗೂ ಆಗ್ಬೋದು.
ಡಾಕ್ಟರ್ ಸಜೆಸ್ಟ್ ಮಾಡುವಂಥ ಟೈಮಲ್ಲಿ ತಪ್ಪದೆ ಈ ಒಂದು ಸ್ಕ್ಯಾನಿಂಗನ್ನು ಮಾಡಿಸ್ಕೊಂಡು ಬೇಬಿ ಹೆಲ್ತು, ಅದರ ಒಳಗಿನ ಒಂದು ಆರ್ಗನ್ಸ್ನ ಡೆವಲಪ್ಮೆಂಟ್ ಬಗ್ಗೆ ನೀವು ತಪ್ಪದೇ ತಿಳ್ಕೊಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.